Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನಿದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಆಗಿರುತ್ತೆ. ಸೊ ಕಾರ್ಡು ಶಫ್ಲಿಂಗ್ ಮಾಡಕ್ ಸ್ಟಾರ್ಟ್ ಮಾಡುವಾಗ್ಲೇನೆ ಒಂದೆರಡು ಮೂರು ಕಾರ್ಡು ಪಾಪಪ್ ಆಗಿ ಕೆಳಗಡೆ ಬೀಳ್ತಾ ಇದೆ. ಸೊ ನೋಡೋಣ ಇವತ್ತಿನ ರೀಡಿಂಗ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನ್ಸ್ಕೊಂಡು ರೀಡಿಂಗ್ ನ ನೋಡ್ಬೋದು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿ ನೀವು ರೀಡಿಂಗ್ ನ ತಗೊಳ್ಬಹುದು. ಅಂಡ್ ಇವತ್ತಿನ ರೀಡಿಂಗ್ ಅಲ್ಲಿ ಆಲ್ರೆಡಿ ಒಂದು ಕಾರ್ಡ್ ಬಿದ್ದಿದೆ, ನಾನು ಮತ್ತೆ ಶಫಲ್ ಮಾಡ್ಬಿಟ್ಟು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ಅಂಡ್ ಯಾರೆಲ್ಲ ಹೊಸಬ್ರು ಇದ್ದೀರಾ, ನನ್ ನನ್ನ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಿದ್ದೀರಾ, ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಾಮೆಂಟ್ ಶೇರ್ ಮಾಡೋದನ್ನ ಮರಿಬೇಡಿ. ನಾನಿಲ್ಲಿ ಐದು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವ ಕಾರ್ಡ್ಸ್ನು ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಅಥವಾ ಆರು ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ. ನನಗೇನಾದ್ರೂ ಲಾಸ್ಟ್ ಕಾರ್ಡಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಿಲ್ಲ ಅಂದ್ರೆ ಮತ್ತೆ ಕಾರ್ಡ್ಸ್ನ ತೆಗಿತೀನಿ. ಮೊದಲನೇ ಕಾರ್ಡು the devil ಬಂದಿದೆ. ಸೊ ನೋಡೋಣ ಡೆವಿಲ್ ಕಾರ್ಡಲ್ಲಿ ಏನೆಲ್ಲ ಬರತ್ತೆ ಅಂತ ಹೇಳ್ಬಿಟ್ಟು. ಡೆಫಿನೆಟ್ಲಿ ಈ ಒಂದು ಪರ್ಸನ್ ನಿಮ್ಮ ಮೇಲೆ ಕಣ್ಣಿಟ್ಟಿರೋದು ಅಥವಾ ನಿಮ್ಮ ಆಗು ಹೋಗುಗಳನ್ನ ಇದ್ ಮಾಡ್ತಿರೋದು, ನೋಟಿಸ್ ಮಾಡ್ತಿರೋದು, ಅಥವಾ ನಿಮ್ಮನ್ನ ಫಾಲೋ ಮಾಡ್ತಿರೋದು, ಕೆಲವೊಂದು ಕಡೆ ನಿಮ್ಮನ್ನ ಚೆಕ್ ಮಾಡ್ತಿರುವಂತದ್ದಾಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಸ್ಟೇಟಸ್ ಅಥವಾ ನೀವು ಯಾರಿಗೆಲ್ಲ ಫ್ರೆಂಡ್ಸ್ ಆಗ್ತಿದ್ದೀರಾ, ನಿಮ್ಮ ಫ್ರೆಂಡ್ ಲಿಸ್ಟ್ ಅಲ್ಲಿ ಯಾರೆಲ್ಲ ಹೊಸದಾಗಿ ಆ್ಯಡ್ ಆಗ್ತಿದ್ದಾರೆ, ಇದೆಲ್ಲ ಚೆಕ್ ಮಾಡೋದು ಮಾಡ್ತಿರ್ಬೋದು. ಮತ್ತೆ ಈ ಪರ್ಸನ್ ಸ್ವಲ್ಪ ಲೈಕ್ ನಿಮ್ಮ ಮೇಲೆ ಕಣ್ಣಿಟ್ಟಿರುವಂತದ್ದು, ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿರ್ಬೋದು. ನೀವು ನೀವು ಅವ್ರ ಜೊತೆ ಚೆನ್ನಾಗಿದ್ದಾಗ ಸ್ವಲ್ಪ ನೆಗೆಟಿವ್ ಎನರ್ಜಿ ಕಾಣಿಸ್ತಾ ಇದೆ. And at the same time ಈ ಒಂದು ಪರ್ಸನ್ ಕೆಲವೊಂದು ಹ್ಯಾಬಿಟ್ಸ್ ಗಳಿಗೆ ಅಡಿಕ್ಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನಿಮಗೆ ನಿಮ್ಮ ಮೇಲೆ ಇವರಿಗೆ ಅಟ್ರಾಕ್ಷನ್ ಇರೋದು, ತುಂಬಾನೇ ಜಾಸ್ತಿ ಅಟ್ರಾಕ್ಷನ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಮೋರ್ ಓವರ್ ಇಲ್ಲಿ ಫಿಸಿಕಲ್ ಅಟ್ರಾಕ್ಷನ್ ಅಂತ ಇರ್ಬೋದು. ಈ ವ್ಯಕ್ತಿಗೆ ಏನೋ ಒಂಥರ ಭಯ ಇರ್ಬೋದು, ಆಂಗ್ಸೈಟಿ ಇರ್ಬೋದು. ಕೆಲವೊಂದ್ಸರಿ ಇವರು ನೆಗೆಟಿವ್ ಆಗಿ ನೋಡೋದು, ನೆಗೆಟಿವ್ ಆಗಿ ಥಿಂಗ್ಸ್ ನ ಅವರ ಒಳಗಡೆನೆ ಏನಾದ್ರೂ ಯೋಚನೆ ಮಾಡಿದ್ರು ಅಂದ್ರೆ ಪಾಸಿಟಿವ್ ಗಿಂತ ಜಾಸ್ತಿ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿ ಬೇರೆ ಪರ್ಸನ್ಸ್ ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದಾರೆ ಇಲ್ಲಿ. ಅಂಡ್ ಕೆಲವೊಂದ್ಸರಿ ಈ ಪರ್ಸನ್ ಸುಳ್ಳು ಕೂಡ ಹೇಳ್ಬೋದು. ಅಂಡ್ ಕೆಲವೊಂದ್ಸರಿ ಇವರು ತುಂಬಾನೇ ಜಾಸ್ತಿ ಓವರ್ ಈಟಿಂಗ್ಗೆ ಅಡಿಕ್ಟ್ ಆಗಿರೋದು ಅಥವಾ ಮೊಬೈಲ್ಗೆ ಅಡಿಕ್ಟ್ ಆಗಿರುವಂತದ್ದು ಇರ್ಬೋದು, ಅಥವಾ ದುಡ್ಡನ್ನ ಜಾಸ್ತಿ ಸ್ಪೆಂಡ್ ಮಾಡೋದಾಗಿರ್ಬೋದು, ಅಥವಾ ತುಂಬಾನೇ ಜಾಸ್ತಿ ಏನೋ ಒಂದು ಹ್ಯಾಬಿಟ್ಗೆ ಅಡಿಕ್ಟ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ಯಾರಾದ್ರೂ ತುಂಬಾ ಜಾಸ್ತಿ ವರ್ಕಾಲಿಕ್ ಆಗಿದ್ರೆ ತುಂಬಾ ಜಾಸ್ತಿ ಟೈಮ್ ವರ್ಕ್ ಅಲ್ಲೇ ಸ್ಪೆಂಡ್ ಮಾಡೋದು, ವರ್ಕಿಗೆ ಅಡಿಕ್ಟ್ ಆಗಿರೋದು ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಇವರು ಜಾಸ್ತಿ ಸಾಲಗಳನ್ನ ಮಾಡ್ಕೊಂಡಿರೋದು, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಟೈಟ್ ಆಗಿರೋದು ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಆ ಕೆಲವೊಂದ್ಸರಿ ಯೂನಿ ಯೂನಿವರ್ಸ್ ಏನ್ ಹೇಳುತ್ತೆ ಅನ್ಸ ಅಂದ್ರೆ ಡೆವಿಲ್ ಕಾರ್ಡ್ ಬಂದಾಗ ಸ್ವಲ್ಪ ನೀವು ಈ ತರ ಪರ್ಸನ್ಸ್ ಜೊತೆ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳಿ ಆ ಹೇಳುತ್ತೆ. ಯಾಕೆಂದ್ರೆ ಇಲ್ಲಿ ಫಿಸಿಕಲ್ ಅಟ್ರಾಕ್ಷನ್ ತುಂಬಾ ಕಾಣಿಸ್ತಾ ಇರೋದು, ನಿಮ್ಮ ಬಿಹೇವಿಯರ್ ನ ಚೆಕ್ ಮಾಡ್ತಿರೋದು, ಅಂಡ್ ಇವರಿಗೆ ಬೌಂಡ್ರೀಸೇ ಇಲ್ಲ. ಅವ್ರಿಗೆ ಮನ್ಸ್ ಮಾಡಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ನಿಮ್ಗೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ. ಸೊ ಏನು ಬೌಂಡ್ರೀಸ್ ಇರಲ್ಲ, ಯಾರೋ ಒಂದು ಫೀಲಿಂಗ್ಸ್ಗೂ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇರೋಲ್ಲ, ಯಾರು ಏನ್ ಅನ್ಕೊಳ್ತಾರೆ ಅಂತ ಹೇಳಿ ಥಿಂಕ್ ಮಾಡದ ಮಾಡಲ್ಲ. ಆಪೋಸಿಟ್ ಪರ್ಸನ್ ಎಷ್ಟು ಸೆನ್ಸಿಟಿವ್ ಆಗಿದ್ದಾರೆ ಅಂತ ಹೇಳಿ ಥಿಂಕ್ ಮಾಡಲ್ಲ. ಸೊ ಈ ತರ ಒಂದು ಒಂಥರ ರಫ್ ಅಂಡ್ ಟಫ್ ಆಗಿರುವಂತ ಪರ್ಸನಾಲಿಟಿ ಕಾಣಿಸ್ತಾ ಇದೆ ಇಲ್ಲಿ. ನೋಡೋಣ ಸೆಕೆಂಡ್ ಕಾರ್ಡ್ ಏನ್ ಹೇಳುತ್ತೆ ಅಂತ ಹೇಳಿ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಕಪ್ಸ್ ಬಂದಿದೆ. ನೈಟ್ ಆಫ್ ಕಪ್ಸ್ ಬಂದ್ಬಿಟ್ಟು ಇವರು ಸ್ವಲ್ಪ ಲವ್ ಇಂಟ್ರೆಸ್ಟ್ ಇರೋದು, ಆ ನಿಮ್ಮ ಮೇಲೆ ಕೂಡ ಲವ್ ಇಂಟ್ರೆಸ್ಟ್ ಇದೆ. ಅಟ್ the same time ಇವರಿಗೆ ಬೇರೆಯವ್ರ ಮೇಲೆ ಕೂಡ ಇಂಟ್ರೆಸ್ಟ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಒಂದೇ ಟೈಮಲ್ಲಿ ಎರಡು ಮೂರು ಜನನ ಹ್ಯಾಂಡಲ್ ಮಾಡೋದು, ಒಂದಕ್ಕಿಂತ ಜಾಸ್ತಿ ಪರ್ಸನ್ಸ್ ಮೇಲೆ ಲವ್ ಇಂಟ್ರೆಸ್ಟ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಲೈಕ್ ಏನೋ ರೊಮ್ಯಾಂಟಿಕ್ ಆಗಿ ಇವರು ಇಮ್ಯಾಜಿನ್ ಮಾಡ್ಕೊಳ್ಳೋದು ಬೇರೆಯವ್ರನ್ನ, ಒಂಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆಯವ್ರ ಜೊತೆ ಟೆಕ್ಸ್ಟ್ ಮಾಡೋದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡೋದು, ಅವರ ಕಾಂಟ್ಯಾಕ್ಟ್ಸ್ ನ ಬಳಸ್ಕೊಳ್ಳೋದಕ್ಕೆ ಟ್ರೈ ಮಾಡೋದು, ಅವ್ರು ಬೇರೆ ಒಬ್ಬ ಪರ್ಸನ್ ಜೊತೆ ಇರೋದಕ್ಕೆ ಟ್ರೈ ಮಾಡೋದು, ಅವ್ರನ್ನ ಮೀಟ್ ಮಾಡೋದಕ್ಕೆ ಟ್ರೈ ಮಾಡೋದು. ಆಮೇಲೆ ಇನ್ನೊಂದೇನು ಅಂದ್ರೆ ನಿಮ್ಮ ಜೊತೆ ಅಥವಾ ಯಾರಾದ್ರೂ ಪ್ರೀತಿ ಮಾಡಿದ್ರೆ ಇವರು ಅವ್ರ ಜೊತೆ ಇದ್ರೂ ಕೂಡ ಈ ಪರ್ಸನ್ ಅವ್ರ ಜೊತೆ ಇರುವಾಗ್ಲೂ ಇರುವಾಗ್ಲೂ ಕೂಡ ಬೇರೊಬ್ಬ ಪರ್ಸನ್ ಜೊತೆ ಇವರು ಕಾಂಟ್ಯಾಕ್ಟ್ ಅಲ್ಲಿ ಇರೋದಕ್ಕೆ ಇಷ್ಟಪಡೋದು. ಮತ್ತೆ ಏನಾದ್ರೂ ಆಕ್ಷನ್ ತಗೊಳ್ಬೇಕು ಅಂದ್ರೆ ಯಾವ ಆಕ್ಷನ್ ತಗೊಳಲ್ಲ, ಫುಲ್ ಪ್ಯಾಷನ್. ಮಾತಾಡೋ ಮಾತಾಡ್ತಾ ಇದ್ರೆ ನಾನು ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದನ್ನೇ ಹೇಳೋದು, ಬರೀ ಪ್ಯಾಷನ್ ಆಗಿ ಮಾತಾಡೋದು. But when it's come to comes to action, action ತಗೊಳ್ಳೋದ್ರಲ್ಲಿ zero ಆಗೋದು, ಯಾವ ಆಕ್ಷನ್ ತಗೊಳ್ದೇ ಇರುವಂತು. ಸೊ ಈ ತರ ಒಂದು ಕಾರ್ಡ್ ಇದು. ಪರ್ಸನ್ ಸ್ವಲ್ಪ ಎಮೋಷನಲಿ ಇರ್ಬೋದು, ಬಟ್ ಆದ್ರೆ ಒಂದಕ್ಕಿಂತ ಜಾಸ್ತಿ ಲವ್ ಇಂಟ್ರೆಸ್ಟೆಡ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಒಂದಕ್ಕಿಂತ ಜಾಸ್ತಿ ಜನಗಳ ಜೊತೆ ಕಾಂಟ್ಯಾಕ್ಟ್ ಅಲ್ಲಿರೋದು, ರೊಮ್ಯಾಂಟಿಕ್ ಆಗಿರೋದು ಬಯಸೋದು. ಆಮೇಲೆ ಅವ್ರಿಗೂ ಕೂಡ ಪ್ರಪೋಸಲ್ಸ್ ಬರ್ಬೋದು. ಬಟ್ ಈ ಪರ್ಸನ್ ಲೈಕ್ ಇವನು ಮೋರ್ ಓವರ್ ಒಂದಕ್ಕಿಂತ ಜಾಸ್ತಿ ಪರ್ಸನ್ಸ್ ಜೊತೆ ಕನೆಕ್ಷನ್ ಅಲ್ಲಿ ಇರೋದಕ್ಕೆ ಇಷ್ಟಪಡುವಂಥದ್ದು. ಆ ಸೊ ಹಂಗೆ ಇವರು ಜಸ್ಟ್ ಫ್ಲರ್ಟ್ ಮಾಡೋ ತರ, ಲೈಕ್ ಯಾವ ತರ ಹೇಳಿ, ಒಬ್ರ ಜೊತೆ ಇದ್ಕೊಂಡು ಇನ್ನೊಬ್ರ ಜೊತೆ ಮಾತಾಡೋದಕ್ಕೆಲ್ಲ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಇದು ಫ್ಲರ್ಟಿಂಗ್ ತರಾನೇ ಅಲ್ವಾ? ಸೊ ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಫೈರ್ ವಾಟರ್ ಎಲಿಮೆಂಟ್ಸ್ ಇರುವಂತ ರಾಶಿಯವರು ನೋಡ್ತಾ ಇದ್ದಾರೆ. ಅಂದ್ರೆ ಮೇಷ ರಾಶಿಯವರು, ಸ್ಕಾರ್ಪಿಯೋಸ್, ವೃಶ್ಚಿಕ ರಾಶಿಯವರು, ಈ ತರ ರಾಶಿಗಳು ಇಲ್ಲಿ ರೀಡಿಂಗ್ಸ್ ನ ನೋಡ್ತಾ ನೋಡ್ತಾ ಇರ್ಬೋದು. ಸ್ವಲ್ಪ ಯಂಗ್ ಎನರ್ಜಿ ಇರೋರು, twenty to thirty thirty five ಒಳಗಡೆ ಇರುವಂತ ಇವರು ಏಜ್ ಗ್ರೂಪ್ ಅವರು. ಯಾರೆಲ್ಲ ಲವ್ ಅಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ ಆ ರಾಶಿಯವರು ಈ ಒಂದು ರೀಡಿಂಗ್ಸ್ ನ ನೋಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಬೇಗನೆ ಇವರು ತುಂಬಾ ಬೇಗ ಬೇರೆಯವ್ರ ಜೊತೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಸ್ವಲ್ಪ ಸೆನ್ಸಿಟಿವ್ ಕೂಡ ಇದ್ದಾರೆ, ಒಂಥರ ಸೋಲ್ಜರ್ ಎನರ್ಜಿ. ಎಲ್ಲರ ಹತ್ರನೂ ಚೆನ್ನಾಗಿರೋದಕ್ಕೆ ಟ್ರೈ ಮಾಡ್ತಾರೆ, ಎಲ್ಲ ಜೊ ಎಲ್ಲರ ಜೊತೆನೂ ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ಇರೋದಕ್ಕೆ ಟ್ರೈ ಮಾಡ್ತಾರೆ. ಕೆಲವೊಂದ್ಸರಿ ರೆಫ್ಯೂಸ್ ಕೂಡ ಮಾಡ್ಕೊಳ್ತಾರೆ ಕೆಲವೊಂದು ರಿಲೇಶನ್ಶಿಪ್ ನ. ಅಂದ್ರೆ ಪರ್ಮಿಷನ್ ಗ್ರಾಂಟೆಡ್ ಅನ್ನೋ ತರ ಇವರೇನೆ ಎಲ್ಲದನ್ನು ಇನ್ನೇನ್ ಬಿಡು ಅವ್ರಿಗೆ ಗ್ರಾಂಟೆಡ್ ತರ ಇದ್ದಾರೆ ಅಂತ ಹೇಳಿ ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಆ ತರ ಇವರು ಎಲ್ಲರ ಜೊತೆನೂ ಕ್ಲೋಸ್ ಆಗಿದ್ಬಿಟ್ಟು ಎಲ್ಲರ ಜೊತೆನೂ ಫ್ಲರ್ಟಿಂಗ್ ಮಾಡೋಕೆ ಹೋಗ್ತಾರಲ್ಲ, ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. ಕಿಂಗ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಮೆನ್ ಎನರ್ಜಿ ಇರುವಂತ ಕಾರ್ಡು, ಮೇಲ್ ಎನರ್ಜಿ, ಒಬ್ಬ ಗಂಡಸು ಅಥವಾ ಮೇಲ್ ಒಂದು ರಿಲೇಶನ್ಶಿಪ್ ನ ರೂಲ್ ಮಾಡೋ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಒಂಥರ ಫಾದರ್ಲಿ ಫಿಗರ್, ಮನೇಲಿ ಒಂದು ಅಪ್ಪ ಯಾವ ತರ ರೂಲ್ ಮಾಡ್ತಾರಲ್ಲ ಅದೇ ತರ ಈ ಪ್ರೀತಿಯಲ್ಲಿ ಈ ಒಂದು ವ್ಯಕ್ತಿ ಫೆಮಿನೈನ್ ಎನರ್ಜಿಗಿಂತ ಮೆನ್ ಎನರ್ಜಿನೇ ಜಾಸ್ತಿ ಸ್ಟ್ರಾಂಗ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ನಿಮ್ಮಿಬ್ರು ಪ್ರೀತಿಯಲ್ಲಿ ಜಾಸ್ತಿ ಅವರೇನೆ ಅಡ್ವಾಂಟೇಜ್ ತಗೊಳ್ಳೋದು, ಅವರು ನಾನು ಹೇಳ್ದಂಗೆ ಕೇಳ್ಬೇಕು, ನಂದೇ ನಡಿಬೇಕು, ಆ ತರ ಒಂದು ನಡ್ಕೊಂತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ನಾನು ಆಲ್ರೆಡಿ ಫಸ್ಟ್ ಕಾರ್ಡ್ ಅಲ್ಲಿ ಹೇಳಿದ ತರನೇ ಈ ವ್ಯಕ್ತಿ ತುಂಬಾನೇ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆ ಹಿಡ್ತಕ್ಕೆ ತಗೊಳ್ಳೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಮಾಡೋದು. ಆ ಇವರು ಅಟ್ the same time ಏನಂತ ಹೇಳಿದ್ರೆ, ಇವ್ರ ಜೊತೆ ಯಾರನ್ನು ಮೆಸ್ಅಪ್ ಮಾಡೋದಕ್ಕೆ ಬಿಡಲ್ಲ. ಯಾರಾದ್ರೂ ನೆಗೆಟಿವ್ ಆಗಿ ಇವ್ರ ಜೊತೆ ನಡ್ಕೊಂಡ್ರೆ ಅವ್ರನ್ನ ದೂರ ಇಡೋದಕ್ಕೆ ಟ್ರೈ ಮಾಡ್ತಾರೆ, ತುಂಬಾನೇ ದೂರ ಇಡೋದಕ್ಕೆ ಟ್ರೈ ಮಾಡ್ತಾರೆ. ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಾರೆ. ಇವನ್ ಏನಾದ್ರೂ ವರ್ಕ್ ಮಾಡಿದ್ರು ಅಷ್ಟೇ ತುಂಬಾ ಲಾಜಿಕ್ ಆಗಿ ವರ್ಕ್ ಮಾಡುವಂತ ಪರ್ಸನ್. ಇವ್ರ ಹತ್ರ ತುಂಬಾನೇ ಐಡಿಯಾಸ್ ಇದೆ. ಕೆಲವೊಂದ್ಸರಿ ಈ ಪರ್ಸನ್ ತುಂಬಾನೇ ಇಂಪೇಷೆಂಟ್ ಆಗ್ಬಿಡ್ತಾರೆ. ಇವರಿಗೆ ತಾಳ್ಮೆ ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ. ಬೇಗನೆ ಸಿಟ್ಟು ಮಾಡ್ಕೊಳ್ಳುವಂಥದ್ದು, ಬೇಗ ಬೇರೆಯವ್ರನ್ನ ಜಡ್ಜ್ ಮಾಡುವಂಥದ್ದು, ಮುಂದೆ ಇರುವಂತ ಪರ್ಸನ್ ಸಡನ್ ಆಗಿ ಏ ಇಲ್ಲ ಇವರು ಇದೇ ತರ, ಇವ್ರು ನೋಡಿದ್ರೇನೆ ಗೊತ್ತಾಗುತ್ತೆ ಅಂತ ಬೇಗ ಬೇಗ ಜಡ್ಜ್ ಮಾಡುವಂಥದ್ದು. ನೋಡೋದಕ್ಕೆ ಸ್ವಲ್ಪ ಸುಂದರವಾಗಿ ಕೂಡ ಇರ್ಬೋದು, ನೋಡೋದಕ್ಕೆ ಸ್ವಲ್ಪ ಚಾಮ್ ಆಗಿ ಒಂಥರ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಿ ಕಾಣುವಂತ ಪರ್ಸನಾಲಿಟಿ ಇವ್ರದ್ದು. ಒಂಥರ ಸೋಲ್ಜರ್ ಎನರ್ಜಿ. ಮತ್ತೆ ಆ ಈ ಸೈನ್ಯದಲ್ಲಿ ಒಬ್ಬ ಲೆಫ್ಟಿನೆಂಟ್ ಪರ್ಸನ್, ಆರ್ಮಿಯಲ್ಲಿ ಲೆಫ್ಟಿನೆಂಟ್ ಯಾವ ತರ ಇರ್ತಾರಲ್ಲ, ಲೀಡರ್ಶಿಪ್ ಇರುವಂತದ್ದು, ಅವ್ರನ್ನ ನೋಡಿದಾಗ ಯಾವ ತರ ಅನ್ಸುತ್ತೆ ಅದೇ ತರ ಇವ್ರು ನೋಡಿದಾಗ ಅನ್ಸುತ್ತೆ. ನೋಡಿದ ತಕ್ಷಣ ಇವನು ತುಂಬಾ ಸ್ಟ್ರಾಂಗ್ ಆಗಿರುವಂತ ಪರ್ಸನಾಲಿಟಿ ಅಂತ ಹೇಳಿ ಫೀಲ್ ಆಗುತ್ತೆ. ಮತ್ತೆ ಕೆಲವೊಂದ್ಸರಿ ಇವರು ಡಿಸಿಷನ್ ಮೇಕ್ ಮಾಡುವಾಗ ತುಂಬಾ ಚೆನ್ನಾಗಿ ಡಿಸಿಷನ್ ಮೇಕ್ ಮಾಡ್ತಾರೆ. ಆದ್ರೆ ಈ ವ್ಯಕ್ತಿಗೆ ತಾಳ್ಮೆ ತುಂಬಾನೇ ಕಮ್ಮಿ ಇದೆ. ತುಂಬಾ ತುಂಬಾ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾರೆ, ಆದ್ರೆ ತಾಳ್ಮೆ ಕಮ್ಮಿ, ತುಂಬಾ ಕಮ್ಮಿ. ಬೇಗನೆ ವಿಷಯಗಳು ಗೊತ್ತಾದ ತಕ್ಷಣ ಬೇಜಾರಾಗ್ಬಿಡ್ತಾರೆ. ಯಾವ್ದಾದ್ರು ಒಂದು ಪರ್ಸನ್ ಜೊತೆ ಒಂದು ಎರಡ್ ಮೂರ್ ಸರಿ ಮೀಟ್ ಮಾಡಿದ್ರೆ ಸಡನ್ ಆಗಿ ಇವ್ರಿಗೆ ಬೇಜಾರಾಗೋಗ್ಬಿಡುತ್ತೆ. ಆಮೇಲೆ ಕೆಲವೊಂದ್ಸರಿ ಇವರು ಹಾರ್ಟ್ ಇಂದ ಥಿಂಕ್ ಮಾಡಲ್ಲ, ಬ್ರೈನ್ ನ ಯೂಸ್ ಮಾಡ್ತಾರೆ. ತುಂಬಾ ಬ್ರೈನ್ ಯೂಸ್ ಮಾಡಿ ಥಿಂಕ್ ಮಾಡ್ತಾರೆ. ಅವ್ರು ಲಾಜಿಕಲಿ ಕೆಲವೊಂದ್ಸರಿ ಬ್ರೈನ್ ಗೇಮ್ ಆಡ್ತಾರೆ, ಬ್ರೈನ್ ಇಂದ ಥಿಂಕ್ ಮನ್ಸಿಂದ ಯೋಚನೆ ಮಾಡಲ್ಲ ಅಂತ ಹೇಳ್ತಿ ಹೇಳ್ತೀವಿ ಗೊತ್ತಾ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ಮಾತ್ರ ಇವರು ಕ್ಲಾರಿಟಿ ಆಗಿ ಡಿಸಿಷನ್, ತುಂಬಾ ಕ್ಲಿಯರ್ ಆಗಿ ಡಿಸಿಷನ್ ತಗೊಳ್ತಾರೆ. ಬಾಕಿ ಕೆಲವೊಂದ್ಸರಿ ಇವ್ರಿಗೆ ಪೇಶನ್ಸ್ ತುಂಬಾನೇ ಕಡಿಮೆ, ನೆಗೆಟಿವಿಟಿನ ದೂರ ಇಡೋದಕ್ಕೆ ಟ್ರೈ ಮಾಡ್ತಾರೆ. ತುಂಬಾನೇ ಕೆಲವೊಂದ್ಸರಿ ಡಿಸಿಪ್ಲಿನ್ ಆಗಿ ಇರೋದಕ್ಕೆ ಟ್ರೈ ಮಾಡುವಂತ ಪರ್ಸನ್ ರಿಲೇಶನ್ಶಿಪ್ ಅಲ್ಲಿ ನಂದೇ ಆಗ್ಬೇಕು, ನಾನೇ ಈ ಒಂದು ರಿಲೇಶನ್ಶಿಪ್ ನ ರೂಲ್ ಮಾಡ್ಬೇಕು ಅಂತ ಹೇಳಿ ಜಾಸ್ತಿ ಅಪೋಸಿಟ್ ಪರ್ಸನ್ಗಿಂತ ಅವರೇನೆ ಜಾಸ್ತಿ ಎಲ್ಲಾನು ಅಥಾರಿಟಿ ತಗೊಂಡ್ಬಿಟ್ಟು ಅವ್ರ ಮೇಲೆ ಎನರ್ಜಿ ತೋರ್ಸೋದು ಅಥವಾ ಏನಂತ ಹೇಳ್ತಾರೆ, ನಾ ಹೇಳ್ದಂಗೆ ಕೇಳ್ಬೇಕು, ಇದ್ಯಾಕೆ ಈ ತರ ಮಾಡ್ತೀಯಾ, ಅದ್ಯಾಕೆ ಆ ತರ ಹೋಗ್ತಾ ಇದೆ ಅಂತ ಹೇಳಿ ತುಂಬಾನೇ ಜಾಸ್ತಿ ಹಿಡಿತನ ಸಾಧ್ಸಕ್ಕೆ ಟ್ರೈ ಮಾಡುವಂತ ಒಂದು ಪರ್ಸನಾಲಿಟಿ ಇವ್ರದ್ದು. ಸೊ ಇವ್ರದ್ದು ಇಂಟ್ಯೂಷನ್ ಚೆನ್ನಾಗಿರತ್ತೆ, ಬಟ್ ಆದ್ರೆ ಸ್ವಲ್ಪ ಬೇಜಾರಾಗ್ಬಿಟ್ಟು ಬೇಗನೆ ಬೋರ್ ಆಗುವಂತ ಪರ್ಸನಾಲಿಟಿ ಇವ್ರದ್ದು. ಜಾಸ್ತಿ ಫೋಕಸ್ ಮಾಡ್ತಾರೆ, ಬಟ್ ಆದ್ರೆ ಡೆಫಿನೆಟ್ಲಿ ಇಲ್ಲಿ ನೆಗೆಟಿವಿಟಿನೂ ಕೂಡ ಕಾಣಿಸ್ತಾ ಇದೆ. ಅಂಡ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಸೋರ್ಡ್ಸ್ ಬಂದಿದೆ. ಈ ಪರ್ಸನ್ ಸ್ವಲ್ಪ ನೋಡೋದಕ್ಕೆ ಸುಂದರವಾಗಿರ್ಬೋದು, ಆದ್ರೆ ತುಂಬಾ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಇಷ್ಟು ಯಂಗಾಗಿರೋದ್ರಿಂದ ಮೋಸ್ಟ್ಲಿ ಇವರಿಗೆ ಬೇಗ ಬೇಗ ಡಿಸಿಷನ್ ತಗೊಂಡ್ಬಿಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಇವಾಗ ಪ್ರೀತಿ ಪ್ರೇಮ ಏನೇ ವಿಷಯಗಳು ಬಂದ್ರು ಕೂಡ ಅವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ಬೇಗ ಡಿಸಿಷನ್ ತಗೊಳ್ತಾರೆ, ಯೋಚನೆ ಮಾಡಲ್ಲ. ಆಪೋಸಿಟ್ ಪರ್ಸನ್ಗೆ ಏನ್ ನೋವಾಗುತ್ತೆ, ಅವ್ರು ಏನ್ ತಿಳ್ಕೊಳ್ತಾರೆ, ಅವ್ರು ಎಷ್ಟು ಸೆನ್ಸಿಟಿವ್ ಆಗಿದ್ದಾರೆ ಅಂತ ಹೇಳಿ ಯೋಚನೆ ಮಾಡಲ್ಲ. ತುಂಬಾ ಬೇಗ ಜಗಳಗಳಿಗೆ ಇಳಿತಾರೆ, ತುಂಬಾ ಬೇಗ ಥಿಂಕ್ ಮಾಡ್ತಾರೆ, ತುಂಬಾ ಬೇಗ ಕಲ್ತ್ಕೊಳ್ತಾರೆ. ಏನಾದ್ರು ಹೇಳ್ಕೊಟ್ರೆ ಬೇಗ ಕೂಡ ಕಲ್ತ್ಬಿಡ್ತಾರೆ. ಬೇಗ ಜನನ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಪೋಸಿಟ್ ಪರ್ಸನ್ ತುಂಬಾ ಸೆನ್ಸಿಟಿವ್ ಆಗಿದ್ದಾರೆ. ನಾನು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡ್ಬೇಕು ಅಂತ ಹೇಳಿ ಈ ಪರ್ಸನ್ ಥಿಂಕ್ ಮಾಡಲ್ಲ. ತುಂಬಾನೇ ಲೈಕ್ ಇವನು ಕೆಲವೊಂದ್ಸರಿ ರಿಲೇಶನ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ಇವರು ತುಂಬಾ ಜಾಸ್ತಿ ವರ್ಕ್ ಮಾಡ್ಬೋದು. ಬಟ್ ಆದ್ರೆ ಕೆಲವೊಂದ್ಸರಿ ಬೇಗ ಬೇಜಾರು ಆಗ್ಬಿಡ್ತಾರೆ, ಏನಪ್ಪಾ ಅಂತ ಹೇಳ್ಬಿಟ್ಟು. ತಾಳ್ಮೆನೂ ಸ್ವಲ್ಪ ಕಡಿಮೆ ಇದೆ ಇವ್ರಿಗೆ. ಕೆಲವೊಂದ್ಸರಿ ಮಾತ್ರ ಇವರು ಚೆನ್ನಾಗಿ ಆಕ್ಷನ್ ತಗೊಳ್ತಾರೆ. ಬಟ್ ಇವ್ರಿಗೆ ಅನ್ಸುತ್ತೆ ನನಗೆ ಬೇರೆ ಆಪರ್ಚುನಿಟೀಸು ಇದೆ ಅಲ್ವಾ ಅಂತ ಹೇಳಿ. ಸೊ ಕೆಲವೊಂದ್ಸರಿ ಆಕ್ಷನ್ ತಗೊಳ್ಬೋದು, ಬಟ್ ಕೆಲವೊಂದ್ಸರಿ ಡ್ಯೂಯಲ್ ಮೈಂಡ್ ಸೆಟ್, ಅಲ್ಲೂ ಇದೆ ಇಲ್ಲೂ ಇದೆ ಅಲ್ವಾ ನಮಗೆ, ಆ ತರ. ಅಂಡ್ ಆಲ್ಸೋ ಕೆಲವೊಂದ್ಸರಿ ಈ ಸತ್ಯ, ಕೆಲವೊಂದ್ ಸತ್ಯಗಳು ಇವ್ರಿಗೆ ಗೊತ್ತಾದಾಗ ಇವ್ರಿಗೆ ಅರ್ಗಿಸ್ಕೊಳಕ್ ಆಗಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ತುಂಬಾ ಯಂಗ್ ಎನರ್ಜಿ ಇರೋದ್ರಿಂದ ಬೇಗ ಬೇಗ ಥಿಂಕ್ ಮಾಡೋದು, ಬೇಗ ಬೇಗ ಆಕ್ಷನ್ ತಗೊಳ್ಳೋದು, ಬೇಗ ಬೇಗ ಹರ್ಟ್ ಮಾಡೋದು, ಕೆಲವೊಂದು ಪರ್ಸನ್ಗೆ ಏನಾಗುತ್ತೆ ಅಂತ ಥಿಂಕ್ ಮಾಡ್ದಲೆ ಮಾತಾಡ್ಬಿಡೋದು, ಅದ್ರಿಂದಾಗಿ ಎಷ್ಟೊಂದು ರಿಲೇಶನ್ಶಿಪ್ಗಳು ಹಾಳಾಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಈ ಪರ್ಸನ್ ಎನರ್ಜಿ ಚೆನ್ನಾಗಿದೆ, ಬಟ್ ಇವ್ರು ತಗೊಳ್ಳೋ ಅಂತ ಆಕ್ಷನ್, ಥಿಂಕ್ ಮಾಡೋ ರೀತಿ ತುಂಬಾನೇ ಕ್ವಿಕ್ ಆಗಿ ಯೋಚನೆ ಮಾಡೋದು, ತುಂಬಾ ಸಡನ್ ಆಗಿ ಆನ್ ಫೇಸ್ ಹಾಕ್ಬಿಡೋದು ಯಾರ ಮೇಲಾದ್ರೂ, ಅದು ಎಲ್ಲ ಇಲ್ಲಿ ಒಂಚೂರು ಇವ್ರಿಗೆ ಡಿಸ್ಟರ್ಬ್ ಅಂತ ಅಂತ ಅನ್ನಿಸ್ಬೋದು. ಅದು ಕೂಡ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಅವಾಗವಾಗ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ಬೋದು. ಸ್ವಲ್ಪ ಪರ್ಸನ್ ಸ್ಪಿರಿಚುವಲಿ ಇದ್ದಾರೆ, ಬಟ್ ಜಾಸ್ತಿ ಪವರ್ ಮೇಲೆನೆ ಜಾಸ್ತಿ ನಂಬಿಕೆ ಇರುವಂತ ಪರ್ಸನ್. ನಾನು ನಂದು, ನಾನ್ ಮಾಡಿದ್ದೇ ಆಗುತ್ತೆ, ನಾನು ಏನ್ ಮಾಡಿದ್ರು ನಡೆಯುತ್ತೆ, ಆ ತರ ಥಿಂಕ್ ಮಾಡುವಂತ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. So page of swords, pages ಎಲ್ಲ ಬಂದ್ಬಿಟ್ಟು ಯಂಗ್ ಪರ್ಸನಾಲಿಟಿ ತೋರಿಸುತ್ತೆ. ಮೇ ಬಿ ಇವರು ಯಂಗ್ ಪರ್ಸನಾಲಿಟಿ, ಯಂಗ್ ಪರ್ಸನ್ ಆಗಿರೋದ್ರಿಂದ ಮೋಸ್ಟ್ಲಿ ಈ ತರ ಆಕ್ಷನ್ ತಗೊಳ್ಳೋದು, ಪ್ರೀತಿಯಲ್ಲಿ ಈ ತರ ಸಡನ್ ಸಡನ್ ಆಗಿ ಡಿಸಿಷನ್ ಮೇಕ್ ಮಾಡೋದು, ಬೇರೆಯವರಿಗೆ ಹರ್ಟ್ ಮಾಡೋದು, ಅದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಇನ್ನೊಂದ್ ಸ್ವಲ್ಪ ಅಂದ್ರೆ ಇದು ಸಿಚುವೇಶನಲ್ ಕಾರ್ಡು, ಇದೆಲ್ಲ ಮೈನರ್ ಆರ್ಕಾನ ಕಾರ್ಡ್ಸ್ ಆಗಿರೋದ್ರಿಂದ ಈ ಸಿಚುವೇಶನ್ ದಾಟಿ ಅವರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿ ಇನ್ನು ಸ್ವಲ್ಪ ಏಜ್ ಎಲ್ಲ ಆಯ್ತು ಅಂದ್ರೆ ಮೇ ಬಿ ಈ ಪರ್ಸನ್ ಸ್ವಲ್ಪ ಸರಿ ಹೋಗ್ಬೋದು. ಇನ್ನು ಸ್ವಲ್ಪ ರೂಟಿಗೆ ಬಂದು ಯೋಚನೆ ಮಾಡೋದು ನಿಧಾನಕ್ಕೆ, ಆಮೇಲೆ ಕ್ಲಾರಿಟಿ ತಗೊಳ್ಳೋದು ಸಮಾಧಾನವಾಗಿ, ಅದೆಲ್ಲ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬಂದಿದೆ ಅಂತ. ಮೇ ಬಿ ಈ ತರ ಪರ್ಸನ್ ಡೆಸಿಷನ್ ತಗೊಂಡ್ಬಿಟ್ಟು ಎಷ್ಟೊಂದು ರಿಲೇಶನ್ಶಿಪ್ ಗಳನ್ನ ಹಾಳು ಮಾಡ್ಕೊಂಡಿರೋದು ಕೂಡ ಕಾಣಿಸ್ತಿದೆ. ನಿಮ್ಮ ಒಂದು ರಿಲೇಶನ್ಶಿಪ್ ಕೂಡ ಕೆಲವೊಂದ್ಸರಿ ಹಾಳಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜನ ರಿಲೇಶನ್ಶಿಪ್ ಅಲ್ಲಿ ಇದ್ಬಿಟ್ಟು ಫ್ಲರ್ಟಿಂಗ್ ಮಾಡ್ಕೊಂತ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಕೆಲವೊಂದು ರಿಲೇಶನ್ಶಿಪ್ ಇಲ್ಲಿ ಹಾಳಾಗಿರೋದು, ಬ್ರೇಕಪ್ ಆಗಿರೋದು ಬ್ರೇಕಪ್ ಆದ್ಮೇಲೂ ಕೂಡ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರೋದು, ನಿಮ್ ಕಡೆ ನಿಗಾ ವಹಿಸಿರೋದು ಕೂಡ ಕಾಣಿಸ್ತಾ ಇದೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಇಲ್ಲಿ ಟೆನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಏನೋ ಒಂದು ಎಂಡ್ ಆಗಿರೋದು, ರೂಂಡ್ ಆಗಿರೋದು, ಮತ್ತೆ ಅದನ್ನ ಸರಿ ಮಾಡ್ಕೊಳಕ್ಕೆ ಆಗದೆ ಇರುವಂತದ್ದು, ಏನ್ ಅಂದ್ರೆ ಲೈಕ್ ತುಂಬಾನೇ ಬ್ಯಾಡ್ ಆಗಿ ಡೆಸ್ಟ್ರಾಯ್ ಆಗಿರುವಂತದ್ದು ತೋರಿಸ್ತಾ ಇದೆ. ಮೇ ಬಿ ಈ ಪರ್ಸನ್ ಈ ತರ ನಡ್ಕೊಂಡಿರೋ ಕಾರಣ ಅಥವಾ ಈ ತರ ಮಾಡಿರುವಂತ ಕಾರಣದಿಂದ ಎಷ್ಟೊಂದು ರಿಲೇಶನ್ಶಿಪ್, ಅಂದ್ರೆ ಒಳ್ಳೆ ಒಳ್ಳೆ ರಿಲೇಶನ್ಶಿಪ್, ಆಪೋಸಿಟ್ ಪರ್ಸನ್ ಚೆನ್ನಾಗಿದ್ರು ಕೂಡ ಅವ್ರ ಜೊತೆ ಜಗಳ ಮಾಡ್ಕೊಂಡು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಆಗಿರೋದು ಎಲ್ಲ ಕಾಣಿಸ್ತಾ ಇದೆ. ಸೊ ಅದರಿಂದಾಗಿ ಕೆಲವೊಂದು ರಿಲೇಶನ್ಶಿಪ್ ಇಲ್ಲಿ ಎಂಡ್ ಆಗಿರೋದು ಕಾಣಿಸ್ತಾ ಇದೆ. ರೂಂಡ್ ಆಗಿರೋದು, ಡಿಸ್ಟ್ರಾಕ್ಷನ್ ಆಗಿರೋದು, ಮತ್ತೆ ಆಲ್ ಆಫ್ ಸಡನ್ ಸ್ಟಕ್ ಆಗಿ ಹಾಳಾಗಿರುವಂತದ್ದು ಎಲ್ಲ ಕಾಣಿಸ್ತಾ ಇದೆ. ಕೆಲವೊಂದು ರಿಲೇಶನ್ಶಿಪ್ ಅಲ್ಲಿ ಸ್ಯಾಡ್ ಆಗಿ ಎಂಡ್ ಆಗಿರುವಂತದ್ದು, ಇನ್ನೇನು ಹೊಸ ಬಿಗಿನಿಂಗೇ ಇಲ್ಲ, ಈ ರಿಲೇಶನ್ಶಿಪ್ ಅಲ್ಲಿ ಏನು ಮಾಡಕ್ಕೆ ಆಗಲ್ಲ, ಯೂ ಟರ್ನ್ ಅನ್ನೋದೇ ಇಲ್ಲ, ನಾವು ಆಲ್ರೆಡಿ ಸಪ್ರೇಷನ್ ಆಗ್ಬಿಟ್ಟಿದೀವಿ, ನಮ್ಮ ರಿಲೇಶನ್ಶಿಪ್ ಕ್ಲೋಸ್ ಆಗಿದೆ, ಎಂಡ್ ಆಗಿದೆ, ಕೆಲವೊಂದು ಫೇಲ್ಡ್ ಮ್ಯಾರೇಜ್ ಆಗಿದೆ ಅಂತ ಎಲ್ಲ ಅನ್ಕೋತಿದ್ದಾರೆ. ಕೆಲವೊಬ್ಬರಿಗೆ ಪಾಪ ಆಪೋಸಿಟ್ ಪರ್ಸನ್ಸ್ಗೆ ಇದು ಎಲ್ಲದನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಹೆಲ್ತ್ ಇಶ್ಯೂಸ್ ಬಂದಿರೋದು, ಕೆಲವೊಂದ್ ಕೆಲವೊಂದ್ಸರಿ ಅವರು ಮೆಂಟಲಿ ಡಿಸ್ಟರ್ಬ್ ಆಗಿರೋದು, ಎನರ್ಜಿ ಎಲ್ಲ ಒಂಥರ ಚೇಂಜ್ ಆಗಿರುವಂಥದ್ದು, ಎನರ್ಜಿಗೆ ಇಂಪ್ಯಾಕ್ಟ್ ಆಗಿರುವಂಥದ್ದು ಎಲ್ಲ ಕಾಣಿಸ್ತಾ ಇದೆ. ಅಂಡ್ ಅಗೇನ್ ಇದು ಒಂದು ಒಂದು ಸಿಚುವೇಶನಲ್ ಕಾರ್ಡು. ಈ ಪರ್ಸನ್ ಎಲ್ಲೋ ಒಂದ್ ಕಡೆ ಮತ್ತೆ ರಿಟರ್ನ್ ಹೋಗ್ಬೋದೇನೋ, ಮತ್ತೆ ನಾನು ಮಾಡಿರೋ ತಪ್ಪೆಲ್ಲ ಸರಿ ಮಾಡ್ಕೊಂಡು ಅವ್ರ ಹತ್ರ ಸಾರಿ ಕೇಳ್ಬೋದೇನೋ ಅಂತ ಅನ್ಸುದು ಅನ್ಸು ಅನ್ಸ್ಬೋದು. ನೋಡೋಣ, ಒಂದೇ ಒಂದ್ ಪರ್ಸೆಂಟ್ ಎಲ್ಲೋ ಯೋಚನೆ ಮಾಡ್ತಿದ್ದಾರೆ ನೆಕ್ಸ್ಟ್ ಬರುವಂತ ಕಾರ್ಡು ಏನ್ ಹೇಳುತ್ತೆ ಅಂತ ಹೇಳಿ. ಲಾಸ್ಟ್ ಬಂದಿದ್ದು ಟೆನ್ ಆಫ್ ಸೋರ್ಡ್ಸ್ ಆಗಿರೋದ್ರಿಂದ ಮತ್ತು ನಾನು ಇನ್ನೇನ್ ಕಾರ್ಡ್ಸ್ ಬರತ್ತೆ, ಇನ್ನೇನಾದ್ರೂ ಮೆಸೇಜ್ಗಳು ಬರ್ಬೋದಾ ಅಂತ ಹೇಳಿ ಶಫಲ್ ಮಾಡ್ತಾ ಇದ್ದೀನಿ, ನೋಡೋಣ. ಮತ್ತೆ ಪೇಜ್ ಆಫ್ ಕಪ್ಸ್ ಬಂದಿದೆ. ಪೇಜ್ ಆಫ್ ಕಪ್ಪು ಅಷ್ಟೇ, ಕಪ್ಸು ಅಷ್ಟೇ ಗೈಸ್, ಇದು ಅಷ್ಟೇ ಒಂದು ಯಂಗ್ ಎನರ್ಜಿ. ಮೇ ಬಿ ಪರ್ಸನ್ಗೆ ಮತ್ತೆ ಹೋದ್ರೆ six of wands, seven of wands ಬಂದಿದೆ. ಇದು ಅಷ್ಟೇನೆ, ಹೋದ್ರೆ ಮತ್ತೆ ಅಬ್ಸ್ಟಿಕಲ್ಸು, ಈ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಅಬ್ಸ್ಟಿಕಲ್ಸ್ ಇದೆ, ಹೋದ್ರೆ ಮತ್ತೆ ರಿಲೇಶನ್ಶಿಪ್ ಕಾಪಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳಿ ಫೀಲ್ ಮಾಡ್ತಿರ್ಬೋದು. ಈ ಪರ್ಸನ್ಗೆ ಯೂನಿವರ್ಸ್ಗೆ ಯೂನಿವರ್ಸ್ ಇಂದ ಏನು ಕೊಡ್ತಾ ಇದ್ದಾರೆ ಅದ್ರ ಮೇಲೆ ಇದಿಲ್ಲ, ಬೇರೆ ಆ ಬೇಡ ಆಗಿರೋದ್ರ ಮೇಲೆ ಆಸೆ ಜಾಸ್ತಿ ಇದೆ. ಆಲ್ರೆಡಿ ಇರೋ ರಿಲೇಶನ್ಶಿಪ್ಗಿಂತ ಬೇರೆ ರಿಲೇಶನ್ಶಿಪ್ ಮೇಲೆ ಇಂಟ್ರೆಸ್ಟು, ಆಸಕ್ತಿ ಇರೋದು. ಅಂಡ್ ಈ ಪರ್ಸನ್ ತುಂಬಾನೇ ಟಯರ್ಡ್ ಆಗ್ಬಿಟ್ಟಿದ್ದಾರೆ, ತುಂಬಾನೇ ಜಾಸ್ತಿ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ, ಮೆಂಟಲಿ ಸ್ಟಕ್ ಆಗಿದ್ದಾರೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇದೆ ಈ ಪರ್ಸನ್ ಮೇಲೆ. ಫ್ಯಾಮಿಲಿ, ಅಪ್ಪ ಅಮ್ಮ ಅವರ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ಓವರ್ ಲೋಡ್ ಆಗಿದ್ದಾರೆ, ವೂಂಡೆಡ್ ಆಗಿದ್ದಾರೆ. ಪಾಸ್ಟ್ ಅಲ್ಲಿ ಆಗಿರುವಂತ ಕೆಲವೊಂದು ಘಟನೆಗಳಿಂದ ಹರ್ಟ್ ಆಗಿರ್ಬೋದು. ಬಟ್ ಅದು ಎಲ್ಲದನ್ನು ವಾಚ್ ಮಾಡ್ತಾ ಇದ್ದಾರೆ. ಎಲ್ಲರನ್ನು ಎಲ್ಲರ ಮೇಲೂ ಕಣ್ಣಿಟ್ಬಿಟ್ಟು ನಾನು ಏನೇನ್ ಆಗ್ತಿದೆ ಎಲ್ಲದನ್ನು ನೋಡ್ತಿದ್ದೀನಿ ಅಂತ ಹೇಳಿ ಎಲ್ಲರ ಮೇಲೂ ಕಣ್ಣಿಟ್ಟಿರುವಂತದ್ದು. ಈ ಪರ್ಸನ್ಗೆ ಗೊತ್ತು ಈ ರಿಲೇಶನ್ಶಿಪ್ಗೆ ಹೋದ್ರೆ ಮತ್ತೆ ಅಬ್ಸ್ಟಿಕಲ್ಸ್ ಇರುತ್ತೆ, ತುಂಬಾನೇ ಜಾಸ್ತಿ ಕಷ್ಟಗಳನ್ನ ಅನುಭವಿಸ್ಬೇಕು, ಅಂದ್ರೆ ಲೈಕ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಮತ್ತೆ ಎಲ್ಲ ಸರಿ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳಿ ತುಂಬಾನೇ ಯಂಗ್ ಆಗಿರುವಂತ ಎನರ್ಜಿ ಕಾಣಿಸ್ತಾ ಇದೆ. ಸಡನ್ ಆಗಿ ಇವರು ಡಿಸಿಷನ್ ಮೇಕ್ ಮಾಡ್ತಾರೆ. ಇವರು ಯಾವ್ದೋ ಒಂದು ಪೇಜ್ ಆಫ್ ಕಪ್ಸ್ ಬಂದಿರೋದ್ರಿಂದ ನ್ಯೂ ರೊಮ್ಯಾನ್ಸ್ ಸ್ಟಾರ್ಟ್ ಆಗಿದೆ ಇವ್ರಿಗೆ. ಯಾವ್ದೋ ಪರ್ಸನ್ ಜೊತೆ ನ್ಯೂ ರೊಮ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಅಂಡ್ ಈ ಪರ್ಸನ್ ಆ ಪರ್ಸನ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಹ್ಮ್ ಎಮೋಷನಲಿನೂ ಸ್ವಲ್ಪ ಇದ್ದಾರೆ, ಬಟ್ ಆದ್ರೆ ಅಷ್ಟೊಂದು ಕೇರ್ ಮಾಡಲ್ಲ ಈ ಪರ್ಸನ್ ಬೇರೆಯವ್ರ ಬಗ್ಗೆ. ತಂದೆ ಸರಿ ತಾನೇ ಸರಿ ಅಂತ ಹೇಳಿ. ಇಲ್ಲಿ ಫೋರ್ ಆಫ್ ಕಪ್ಸ್ ಕೂಡ ಯೂನಿವರ್ಸ್ ಕಡೆಯಿಂದ ಏನು ಒಂದು ಆಪರ್ಚುನಿಟಿ ಇದ್ರೂ ಕೂಡ ಆ ಪರ್ಸನ್ ನೋಡ್ತಾ ಇಲ್ಲ. ಏನ್ ಕಳ್ಕೊಂಡಿದೀನಿ ಅದ್ರ ಮೇಲೆನೆ ಯೋಚನೆ, ಅಥವಾ ಯಾವುದು ತನಗಿಲ್ಲ, ಆಲ್ರೆಡಿ ಒಂದ್ ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ ನನ್ಗೆ ಬೇರೆದ್ ಬೇಕು ಅಂತ ಬೇರೆ ಇಲ್ದೇ ಇರೋದ್ರ ಬಗ್ಗೆನೆ ಚಿಂತೆ ಜಾಸ್ತಿ. ಹ್ಮ್ ಏನೋ ಒಂದು ಗುಡ್ ನ್ಯೂಸ್ ಬರ್ಬೋದು. ಲೈಕ್ you know ಏನಾದ್ರೂ ಒಂದ್ ಸೈಡ್ ಅಲ್ಲಿ ಯೋಚನೆ ಮಾಡ್ತಿದ್ರೆ ನಿಮ್ ಕಡೆ ಫೋನು ಅಥವಾ ಮೆಸೇಜ್ ಮಾಡ್ಬೋದು. ಸೋಷಿಯಲೈಸ್ ಆಗ್ಬೇಕು ಅಂತ ಏನಾದ್ರೂ ಆಸೆ ಇತ್ತು ಅಂದ್ರೆ ಡೆಫಿನೆಟ್ಲಿ ಈ ಪರ್ಸನ್ ಕಡೆಯಿಂದ ಫೋನ್ ಅಥವಾ ಕಾಲ್ ಬರುವಂತ ಚಾನ್ಸಸ್ ಇದೆ. ಬಟ್ ಈ ಪರ್ಸನ್ ಅಂತೂ ಒಂದಕ್ಕಿಂತ ಜಾಸ್ತಿ ರಿಲೇಶನ್ಶಿಪ್ ಅಲ್ಲಿ ಇರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಫ್ಲರ್ಟಿಂಗ್ ಕೂಡ ಇದೆ, ಆಮೇಲೆ ತುಂಬಾ ಈಗೋ ಇದೆ, ತುಂಬಾ ಈಗೋಯಿಸ್ಟಿಕ್ ಮೈಂಡ್ ಸೆಟ್, ಎಲ್ಲರನ್ನು ವಾಚ್ ಮಾಡ್ತಿರೋದು ಎಲ್ಲದೂ ಗೊತ್ತಿದೆ. ಬಟ್ ಡಿಸಿಷನ್ ತಗೊಳ್ಳುವಾಗ್ಲೂ ತುಂಬಾ ಕ್ಲಾರಿಟಿ ಇಲ್ದಲೆ ಡಿಸಿಷನ್ ತಗೊಳ್ಳೋದು ಎಲ್ಲ ಮಾಡ್ತಿದ್ದಾರೆ. ಮನ್ಸಿದೆ ಎಲ್ಲ ಒಂದ್ ಕಡೆ, ಮೋಸ್ಟ್ಲಿ ಕಾಲು ಅಥವಾ ಮೆಸೇಜ್ ಏನಾದ್ರೂ ಬಂದ್ರು ಬರ್ಬೋದು, ಬಟ್ ತುಂಬಾನೇ ಕಷ್ಟ ಇದೆ ಈ ಪರ್ಸನ್ ಜೊತೆ. ಹ್ಮ್ ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಳ್ತೀನಿ. In case in case resonate ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ರೀಡಿಂಗ್ ನ ನೋಡಿ ಎಂಜಾಯ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪರ್ಸನಲ್ ರೀಡಿಂಗ್ಗೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕೆ ಧನ್ಯವಾದಗಳು. Thank you so much guys.